ಇಂದು ಗುರು ಪುಷ್ಯಾಮೃತ ಯೋಗ ಇರೋದರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಅಷ್ಟೋತ್ತರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಭೂತ ಪ್ರೇತ ಪಿಶಾಚಾದಿಗಳೆಲ್ಲವೂ ಕೂಡ ತೊಲಗುತ್ತವೆ ಅಂತ ಮಂತ್ರಾಲಯದಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥರು ಹೇಳಿದ್ದಾರೆ. ಮತ್ತು ಅಲ್ಲಿಯೂ ಕೂಡ ಇದನ್ನು ಪಠಣವನ್ನು ಮಾಡ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಿಮಗೆ ಈ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಅನ್ನುವ ಅಷ್ಟೋತ್ತರ ಬರದಿದ್ದರೆ ಈ ಮಂತ್ರವನ್ನು ಕೂಡ ಹೇಳ್ಕೊಂಡ್ರೆ ಸಾಕು. ಪೂಜ್ಯಾಯ ರಾಘವೇಂದ್ರಾಯ ಅಷ್ಟು ಮಂತ್ರ ಹೇಳ್ಕೊಬೋದು. ಇಲ್ಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಹೇಳಿಕೊಂಡ್ರೆ ತುಂಬಾ ತುಂಬ ಒಳ್ಳೆಯದು. ಕಲ್ಪವೃಕ್ಷದಂತಿರುವ ಕಾಮಧೇನುವಿನಂತಿರುವ ರಾಘವೇಂದ್ರ ಸ್ವಾಮಿ ಅತ್ಯಂತ ದಯಾಳುವೆ.